Doctor Vishnuvardhan ಅವರು ನಮ್ಮನ್ನಗಲಿ ದಶಕಗಳೇ ಕಳೆದು ಹೋಗಿದೆ. ಆದ್ರೂ ಕೂಡ ಸ್ಮಾರಕ ನಿರ್ಮಾಣದ ವಿಚಾರಕ್ಕೆ, ಭೂ ಸಮಸ್ಯೆಯ ವಿಚಾರಕ್ಕೆ ಇನ್ನೂ ಕೂಡ ಇತ್ಯರ್ಥ ಅನ್ನೋದು ಇಲ್ಲ. ಸಿಡಿದೆದ್ದಿದ್ದಾರೆ ದಾದಾ ಫ್ಯಾನ್ಸ್, ರೋಷಾವೇಶವನ್ನ ಹೊರಹಾಕ್ತಿದ್ದಾರೆ. ಭೂಮಿಗಾಗಿ ಅಭಿಮಾನಿಗಳು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ವಿಷ್ಣುದಾದ ಸಮಾಧಿ ಸ್ಥಳ ಉಳಿಬೇಕು ಅಂತ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ಸರ್ಕಾರ ಮಧ್ಯಪ್ರವೇಶಕ್ಕೆ ಅಭಿಮಾನಿಗಳು ಆಗ್ರಹವನ್ನ ಮಾಡ್ತಿದ್ದಾರೆ. ಸರ್ಕಾರ ಮಧ್ಯಪ್ರವೇಶವನ್ನ ಮಾಡಬೇಕು, ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಭೂಮಿಗಾಗಿ ಅಭಿಮಾನಿಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟವರು. ಅವರ ಕೊಡುಗೆಗೆ ಒಂದ್ ಸಣ್ಣ ಭೂಮಿ ಇಲ್ಲ ಅಂತಂದ್ರೆ, ಸಮಾಧಿಯಲ್ಲೋ ಸ್ಮಾರಕ ಎಲ್ಲೋ ಅಂದ್ರೆ ಹೆಂಗೆ? ಮಧ್ಯ ಪ್ರವೇಶ ಮಾಡ್ಬೇಕು ಸರ್ಕಾರ, ಇದಕ್ಕೊಂದು ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನುವಂತಹ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಎಸ್, ನ್ಯಾಯ ಬೇಕು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನ್ಯಾಯ ಸಿಗೋವರೆಗೂ ಕೂಡ ಹೋರಾಟವನ್ನ ಬಿಡಲ್ಲ. ಯಾಕಂದ್ರೆ ಹೋರಾಟದ ಹಾದಿ ಯಾವ ತರ ಇದೆ ಅಂದ್ರೆ ಇದು ಬಿಟ್ಟು ಹೋರಾಟವನ್ನ ಮಾಡ್ದಂಗಿದೆ. ಸೊ ಹಾಗಾಗಿ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಆಗ್ತಾ ಇಲ್ಲ. ಸರ್ಕಾರ ಎಚ್ಚೆತ್ಕೊಳ್ಳುವವರೆಗೂ ಕೂಡ ನಾವು ಕೂಡ ಸುಮ್ನೆ ಇರಲ್ಲ ಅಂತ ಹೋರಾಟದ ಹಾದಿಯನ್ನ ಮತ್ತಷ್ಟು ಮುಂದುವರಿಸ್ತಾ ಇದ್ದಾರೆ ವಿಷ್ಣು ದಾದಾ ಅಭಿಮಾನಿಗಳು.